ಇವತ್ತಿನ ವಿಡಿಯೋದಲ್ಲಿ ನಾವು hooponopono prayer ಬಗ್ಗೆ ತಿಳ್ಕೊಳ್ಳೋಣ. hooponopono prayer ಇದು ಒಂದು ಹೀಲಿಂಗ್ ಪ್ರೇಯರ್. ಈ ಪ್ರೇಯರ್ನ ಯೂಸ್ ಮಾಡಿ ಒಬ್ರು ಥೆರಪಿಸ್ಟ್ ಪೇಷಂಟ್ಸ್ನ ಡೈರೆಕ್ಟ್ ಆಗಿ ಮೀಟ್ ಆಗದೆ, ಅವ್ರ ಜೊತೆ ಮಾತಾಡದೆ ದೂರದಲ್ಲೇ ಇದ್ದು ಅವರನ್ನ ಹೀಲ್ ಮಾಡಿದ್ದಾರೆ. ಆ ಸ್ಟೋರಿನೂ ಕೂಡ ನಾನ್ ನಿಮ್ಗೆ ಹೇಳ್ತೀನಿ. ಒಂದು ಮಾನಸಿಕ ಆಸ್ಪತ್ರೆ ಇರುತ್ತೆ. ಆ ಮೆಂಟಲ್ ಹಾಸ್ಪಿಟಲ್ನಲ್ಲಿದ್ದಂಥ ಪೇಷಂಟ್ಸ್ ಏನಿರ್ತಾರೆ, ಅವರು ಸಮಾಜದಲ್ಲಿ ಬಹಳಷ್ಟು ಅಪರಾಧಗಳನ್ನ ಮಾಡಿರುವಂಥ ಕ್ರಿಮಿನಲ್ಸ್ ಆಗಿರ್ತಾರೆ. ಅವರು ತುಂಬಾ ಡೇಂಜರಸ್ ಆಗಿರ್ತಾರೆ. ಅವ್ರ ಹತ್ರ ಡಾಕ್ಟರ್ಸ್ ಹೋಗೋದು ಬಹಳ ಕಷ್ಟ ಆಗಿರುತ್ತೆ. ಅದಕ್ಕೆ ಅವರ ಕಾಲಿಗೆ ಚೈನ್ ಕಟ್ಟಿ ಇಟ್ಟಿರ್ತಾರೆ. ಅವರೆಲ್ಲಾದ್ರೂ ಹೊರಗಡೆ ಹೋದ್ರೆ ಖಂಡಿತ ಬೇರೆಯವರ ಪ್ರಾಣಕ್ಕೆ ಅಪಾಯ ಅಂತ. ಆ ತರ ತುಂಬಾ ಡೇಂಜರಸ್ ಆದ ಪೇಷಂಟ್ಸ್ ಗಳಾಗಿರ್ತಾರೆ. ಯಾವುದೇ ಡಾಕ್ಟರ್ಸ್ ಕೂಡ ಅಲ್ಲಿಗೆ ಹೋಗಿ ಅವರನ್ನ ಹೀಲ್ ಮಾಡ್ಲಿಕ್ಕೆ ಒಪ್ತಾ ಇರಲ್ಲ. ಸೊ ಡಾಕ್ಟರ್ ಹೀವ್ಲೆನ್ ಅವರು ಆಯ್ತು, ನಾನು ಅವರನ್ನ ಹೀಲ್ ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಆದ್ರೆ ಅವರೊಂದು ಕಂಡೀಷನ್ನ ಹಾಕ್ತಾರೆ. ಅದೇನಂದ್ರೆ, ನಾನು ಅವರನ್ನ ಮೀಟ್ ಆಗಲ್ಲ, ಅವ್ರ ಹತ್ರ ಮಾತಾಡಲ್ಲ, ಬರೀ ಅವರ ರಿಪೋರ್ಟ್ಸ್ನ ನೋಡಿ ಅವರನ್ನ ಹೀಲ್ ಮಾಡ್ತೀನಿ ಅಂತಾರೆ. ಸೊ ಅದಕ್ಕೆ ಅವರು ಒಪ್ಕೊಳ್ತಾರೆ. ಅಂಡ್ ಆ ಪೇಷಂಟ್ಸ್ನ ರಿಪೋರ್ಟ್ಸ್ನ ಅವರು ತಸ್ಕೊಂತಾರೆ. ಆ ರಿಪೋರ್ಟ್ ಅಲ್ಲಿ ಅವರು ಏನೆಲ್ಲ ಅಪರಾಧ ಮಾಡಿದ್ರು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇರುತ್ತೆ. ಸೊ ಆ ರಿಪೋರ್ಟ್ಸ್ನ ನೋಡ್ತಾ ಇರ್ಬೇಕಾದ್ರೆ ಈ ಥೆರಪಿಸ್ಟ್ಗೆ ಸಿಟ್ಟು ಬರತ್ತೆ, ಬೇಜಾರಾಗತ್ತೆ, ನೋವಾಗತ್ತೆ, ಗಿಲ್ಟ್ ಕಾಡತ್ತೆ. ಸೊ ಪ್ರತಿಯೊಂದು ಎಮೋಷನ್ಸ್ ಏನಿದೆ ಅವರು ಅನುಭವಿಸ್ತಾ ಹೋಗ್ತಾರೆ. ಸೊ ಅವರು ಅನುಭವಿಸಿದಾದ್ಮೇಲೆ ನಾಲ್ಕೇ ನಾಲ್ಕು ಸಾಲುಗಳ ಪಠಣೆಯನ್ನ ಮಾಡಿದ್ರು. ಅದೇ ನಿಜವಾದ hooponopono ಪ್ರಾರ್ಥನೆ. ಈ ಸಾಲುಗಳಿಗೆ ಒಂದು ಪರ್ಟಿಕ್ಯುಲರ್ ಆರ್ಡರ್ ಇದೆ. ಫಸ್ಟ್ ನಮ್ಮ ಜೀವನದಲ್ಲಿ ನಾವೇನೋ ಒಂದು ತಪ್ಪು ಮಾಡಿದ್ದೀವಿ ಅಂತ ಅರಿವಾದಾಗ ಪಶ್ಚಾತ್ತಾಪ ಆಗತ್ತೆ. ಛೇ, I am sorry ಅಂತ. ಪಶ್ಚಾತ್ತಾಪ ಆದಾಗ ಏನಾಗತ್ತೆ? ಕ್ಷಮೆ ಸಿಗುತ್ತೆ. Yes, forgiven, it's okay ಅಂತ. ಫರ್ಗಿವ್ನೆಸ್ ಸಿಕ್ಕಿದಾಗ ನಮ್ಮಲ್ಲಿ ಕೃತಜ್ಞತೆ ಭಾವನೆ ಮೂಡುತ್ತೆ. ನನ್ನ ಜೀವನದಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಏನೆಲ್ಲ ಇದೆಯೋ ಅದಕ್ಕೆ ಧನ್ಯವಾದಗಳು ಅಂತ. ಕೃತಜ್ಞತೆಯ ಭಾವ ಹೆಚ್ಚಾದಾಗ ಪ್ರೀತಿ ಹೆಚ್ಚಾಗತ್ತೆ. That is the order of Ho'oponopono.
I am sorry, please forgive me, thank you, I love you.
Doctor ಹ್ಯೂಲೆನ್ ಅವರು ಎಲ್ಲಾ ಪೇಷಂಟ್ಸ್ಗಳ ಫೈಲ್ನ ನೋಡ್ಕೊಂಡು
I am sorry, please forgive me, thank you, I love you
ಅಂತ ಪ್ರೇಯರ್ನ ರಿಪೀಟೆಡ್ಲಿ ಮಾಡ್ತಾರೆ. ಅಂಡ್ ಮ್ಯಾಜಿಕಲಿ, ಮಿರಾಕಲಿ ಅಲ್ಲಿರುವಂತ ಪೇಷಂಟ್ಸ್ ಎಲ್ಲ ಹೀಲ್ ಆಗ್ತಾ ಹೋಗ್ತಾರೆ. ಅಲ್ಲಿರುವಂತ ಪ್ರತಿಯೊಂದು ಪೇಷಂಟ್ಸ್ ಹೀಲ್ ಆಗ್ತಾರೆ. ಅಂಡ್ ಈ ಹೀಲಿಂಗ್ ಎಫೆಕ್ಟ್ ಲೈಫ್ ಲಾಂಗ್ ಇರುತ್ತೆ. ಆ ಪೇಷಂಟ್ಸ್ ಏನಿರ್ತಾರೆ ಅವರು ಸಂಪೂರ್ಣವಾಗಿ ಹೀಲ್ ಆಗಿ ನಾರ್ಮಲ್ ಪರ್ಸನ್ ಆಗಿ ಖುಷಿಯಿಂದ ಇರ್ತಾರೆ. ಈ ಪ್ರೇಯರ್ ಎಷ್ಟು ಪವರ್ಫುಲ್ ಅಂತಂದ್ರೆ, ಈ ಪ್ರೇಯರ್ನ ನೀವು ನಿಮ್ಮ ರಿಲೇಶನ್ಶಿಪ್ ಹೀಲ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು, ಅಥವಾ ಹೆಲ್ತ್ಗೆ, ವೆಲ್ತ್ಗೆ ಅಂಡ್ ಎಲ್ಲದಕ್ಕೂ ಈ hooponopono ಪ್ರೇಯರ್ನ ಯೂಸ್ ಮಾಡ್ಬೋದು. ಅಂಡ್ ನಾವು ಈ ಪ್ರೇಯರ್ನ ಮತ್ತೊಬ್ಬರಿಗೋಸ್ಕರನೂ ಬಳಸ್ಬೋದು. ಈ hooponopono ಪ್ರೇಯರ್ನ ಮೂಲಕ ನಿಮ್ಮನ್ನ ನೀವು ಗುಣಪಡಿಸ್ಕೊಳ್ಳಿ. ಅಂಡ್ ಈ ನಾಲ್ಕು ಪದಗಳನ್ನ ಹೇಳ್ತಾ ಬಂದ್ರೆ ನಿಮ್ಗೆ ಅರಿವಿಲ್ಲದೇನೆ ನಿಮ್ಮ ಸೆಲ್ಫ್ನ ನೀವು ಹೀಲ್ ಮಾಡ್ಕೋತೀರಾ. ಈ ಪ್ರೇಯರ್ನ ಹೇಳ್ತಾ ಹೇಳ್ತಾ ನಿಮ್ಮ ಜೀವನದಲ್ಲಿರುವ ಸುಮಾರು ಮೈಂಡ್ ಬ್ಲಾಕ್ಸ್ ಗಳನ್ನ ನೀವು ಕ್ಲಿಯರ್ ಮಾಡ್ಕೊಂತೀರಾ. ಸೊ ಇದು ಇವತ್ತಿನ ವಿಡಿಯೋ.